Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಿ ಅಂದ್ಕೊಳ್ತಾ ಇದ್ದೀನಿ. ಫಸ್ಟ್ ಆಫ್ ಆಲ್ ಇವತ್ತು ನಾನು ವ್ಲಾಗ್ ಮಾಡೋದಕ್ಕೆ ಫಸ್ಟ್ ರೀಸನ್ ಏನಂದರೆ, ಇವತ್ತು ನಮ್ಮ ಮನೆಯ ನಮ್ಮ ಊರಿನ ಮಸೀದಿಗೆ ನಮ್ಮ ಟಿಫಿನ್ ಇವತ್ತು. ಸೊ ಹಾಗೆ ಬೆಳಿಗ್ಗೆ ಬೇಗನೆ ಎದ್ಬಿಟ್ಟು ಇವತ್ತು ಡೈಲಿ ಎದ್ದು ಎದ್ದೇಳ್ತೀವಿ, ಆದರೂ ಕೂಡ ಇವತ್ತು ಮತ್ತೆ ಮಲಗೋಕ್ಕೆ ಹೋಗಲಿಲ್ಲ ವಾಪಸ್. ಏನಂತ ಹೇಳ್ತೀನಿ, ಅದಕ್ಕಿಂತ ಮುಂಚೆ ಫಸ್ಟ್ ನಾನು ಸ್ಟ್ರೀಟ್ ಲೈಟ್ ಏನಿದೆ ಅದರ ಸ್ವಿಚ್ ಆಫ್ ಮಾಡಿಬಿಟ್ಟು ಹೇಳ್ತೀನಿ. ಹಾಗೆ ಇವತ್ತಿನ ನನ್ನ ಡೇ ಲೈಫ್ ಹೇಗಿರುತ್ತೆ ಅಂತ ನೋಡಿ. ಬಟ್ ಏನಂದರೆ ಇವತ್ತು ನನ್ನ ಕೆಲಸ ಎಲ್ಲ ಬೇಗ ಬೇಗ ಮಾಡಬೇಕು ಅಂದ್ಕೊಂಡಿದ್ದೀನಿ, ಏನೆಲ್ಲ ಆಗುತ್ತೆ ಅಂತ ಗೊತ್ತಿಲ್ಲ. ಬಟ್ ಏನೇ ಆದರೂ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ನಾನು ದಿನ ಕಲಿಯೋದಿಲ್ಲ. ಸೊ ಇವತ್ತು ನಮ್ಮ ಟಿಫಿನ್ ಉಸ್ತಾದರ ಟಿಫಿನ್ಗೆ ನಾನು ಇಡ್ಲಿ ಮತ್ತು ಚಿಕನ್ ಕರಿ ಮಾಡಿದ್ದೀನಿ. ಸೊ ಏನಂದರೆ ಈಸಿ ಆಗುತ್ತೆ. ಲಾಸ್ಟ್ ನೈಟ್ ನಾವು ಅಂದರೆ ಹಿಟ್ಟೆಲ್ಲ ರೆಡಿ ಮಾಡಿಬಿಟ್ಟೆ ಮಲಗೋದು. ಬೆಳಿಗ್ಗೆ ಎದ್ದರೆ ಕೆಲವೊಂದು ಸರಿ ಕರೆಂಟೇ ಇರೋದಿಲ್ಲ, ಕೆಲವೊಂದು ಸರಿ ಕರೆಂಟ್ ಇರುತ್ತೆ. ಅದಕ್ಕೆ ಎರಡು ಮಸೀದಿ ಟಿಫಿನ್ ಬಂದಿದೆ. ಸೊ ಅದನ್ನು ರೆಡಿ ಮಾಡಿಬಿಟ್ಟು ಇನ್ನು ನನ್ನ ಮಗಳ ಟಿಫಿನ್ ಬಾಕ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ರೆಡಿ ಮಾಡಿ ಎಲ್ಲ ಆಗಿದೆ, ಆದರೂ ಒಂದು ಸರಿ ನಿಮಗೆ ತೋರಿಸ್ತೀನಿ. ಅವಳಿಗೂ ಕೂಡ ಮಧ್ಯಾಹ್ನ ಊಟ ಏನು ಕೊಡಲಿಲ್ಲ ನಾನು, ಇಡ್ಲಿ ಇಡ್ಲಿ ಹಾಕ್ಬಿಟ್ಟಿದ್ದೀನಿ, ಇಡ್ಲಿ ಮತ್ತು ಚಿಕನ್ ಕರಿ. ಮತ್ತು ಅದು ಅಲ್ಲದೆ ತುಂಬ ದಿವಸಗಳಿಂದ ಜ್ವರ ಇತ್ತಲ್ವ, ಸೊ ಹಾಗೆ ನಾನು ಸ್ನ್ಯಾಕ್ಸ್ ಏನು ಬಿಸ್ಕುಟು ಅಥವಾ ಇನ್ನೇನು ಬೇರೆ ಏನು ಕೊಡಲಿಲ್ಲ. ಇವಾಗ ಫ್ರೂಟ್ ಕೊಡ್ತಾ ಇರೋದು ನೋಡಿ, ಬ್ಲಡ್ ಆಗಲಿ ಅಂತ ಸ್ವಲ್ಪ ಹಾಗೆ. ಕೊಡ ಬೇಡಡಿ ಮಳೆ ಬಂಡ್ಲದ ಬೇಯ್ಲುಂಡು ಟಿಫಿನ್ ಇರ್ತದ.
ಗೈಸ್, ಅವಳನ್ನು ಸ್ಕೂಲ್ಗೆ ಕಳಿಸಿದ್ದಾಯಿತು. ಇನ್ನು ನಾನು ಇಲ್ಲಿ ಸ್ವಲ್ಪ ಅಂಜಲ್ ಮೀನೆಲ್ಲ ತೊಗೊಂಬಂದಿದ್ದಾರೆ, ಅದನ್ನು ಕ್ಲೀನ್ ಮಾಡಬೇಕು ಅಂತ ಇದ್ದೀನಿ. ನನ್ನ ಲೈಫ್ನಲ್ಲಿ ನಾನು ಫಸ್ಟ್ ಟೈಮ್ ಕ್ಲೀನ್ ಮಾಡ್ತಾ ಇರೋದು, ಅಂದರೆ ಅಂಜಲ್ ಮೀನನ್ನು ಕ್ಲೀನ್ ಮಾಡ್ತಾ ಇರೋದು. ತಿಂದಿದ್ದೀನಿ, ಆದರೆ ನಾವು ಹೊರಗಡೆಯಿಂದ ಬರಬೇಕಾದ್ರೆ ಕ್ಲೀನ್ ಮಾಡಿಕೊಂಡೇ ಬಂದಿರ್ತೀವಿ. ಆದರೆ ಇದು ಫಸ್ಟ್ ಟೈಮ್ ನನ್ನ ಲೈಫ್ನಲ್ಲಿ ನಾನು ಅಂಜಲ್ ಮೀನನ್ನು ಈ ರೀತಿ ಇಡೀಯಾಗಿ ನೋಡ್ತಾ ಇರೋದು. ಸೊ ಬನ್ನಿ, ಇವತ್ತು ಅಂಜಲ್ ಫ್ರೈ ಮಾಡೋಣ ಕ್ಲೀನ್ ಮಾಡಿಬಿಟ್ಟು. ಗೈಸ್, ಇವತ್ತು ನಾವು ಸ್ಪೆಷಲಾಗಿ ಏನು ಮಾಡ್ತಾ ಇಲ್ಲ, ನಾವು ಬೀನ್ಸ್ ಪಲ್ಯ ಮತ್ತು ಸಾಂಬಾರು ಮಾಡಿದ್ದೀನಿ. ಯಾಕಂದರೆ ಕರೆಂಟ್ ಇಲ್ಲ, ಏನಾದರೂ ಸ್ಪೆಷಲಾಗಿ ಫುಡ್ ಮಾಡೋಣ ಅಂದರೆ. ಹಾಗೆ ಅಂಜಲ್ ಫ್ರೈ ಇದನ್ನು ಮಾಡಿಕೊಡೋಣ ಅಂತ ಇದ್ದೀನಿ. ಸೊ ಫೈನಲಾಗಿ ನಮ್ಮ ಟಿಫಿನ್ ಎಲ್ಲ ರೆಡಿ ಆಯಿತು. ಅತ್ತೆ ಅನ್ನ ಎಲ್ಲ ಹಾಕ್ಬಿಟ್ಟು ಇವತ್ತು ಇವಾಗ ಎಲ್ಲ ರೆಡಿ ಮಾಡಿಬಿಟ್ಟು ಕೊಡೋಣ ಅಂತ ಇದ್ದೀನಿ.
ತೂತೊಂದು ಮಾತ್ರ ಅದ್ರ ಸುತ್ತು.
ಗೈಸ್, ಊಟ ಎಲ್ಲ ಆಯಿತು. ಊಟ ಎಲ್ಲ ಆಗಿಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಇವಾಗ ನೋಡಿ ಏನು ಮಾಡೋಕೆ ರೆಡಿ ಆಗಿದ್ದೀನಿ ಅಂತ ಎಲ್ಲ. ಏನು ನಮಾಜೆಲ್ಲ ಮಾಡಿಬಿಟ್ಟು ಸಿಗ್ತೀನಿ. ಓಕೆ, ನನಗೆ ವಾಯ್ಸ್ ಇನ್ನೂ ಕರೆಕ್ಟ್ ಆಗಲಿಲ್ಲ ನಂದು. ಗುಡ್ ಈವ್ನಿಂಗ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಏನು ಗೊತ್ತಾ, ನಮಾಜ್ ಮಾಡಿಬಿಟ್ಟು ಮಲ್ಕೊಂಡ್ಬಿಟ್ಟಿದ್ದೆ ನಾನು. ಮಲಗಿಬಿಟ್ಟು ಅಲ್ಲಿಗೆ ಗಾಢ ನಿದ್ರೆ ಆಗಿಬಿಟ್ಟಿತ್ತು. ಇವಳು ಬಂದಾಗಲೇ ನನಗೆ ಎಚ್ಚರ ಆದದ್ದು. ಅಷ್ಟು ನಿದ್ರೆಗೆ ಜಾರಿದ್ದೆ, ಮೊದಲೇ ಸುಸ್ತಾಗಿತ್ತು. ಇವತ್ತು ಅದು ಅಲ್ಲದೆ ಕರೆಂಟು ಕೂಡ ಇಲ್ಲ. ಬೆಳಿಗ್ಗೆ ಹೋಗಿರೋ ಕರೆಂಟು ಇನ್ನೂ ಬಂದೇ ಇಲ್ಲ. ಸೊ ನಾನು ಆಫ್ ಮಾಡಿಬಿಟ್ಟಿದ್ದೆ ತಪ್ಪಂತ ಇವತ್ತು ಸ್ಟ್ರೀಟ್ ಲೈಟ್. ಸೊ ಏನಂದರೆ ಇನ್ನೊಂದು ವಿಚಾರ ಏನಂದರೆ, ಊರು ನೋಡಿ ಯಾವ ರೀತಿ ಆಗ್ಬಿಟ್ಟಿದೆ ಅಂತ. ಮಳೆ ಬರುವಂಥ ಕ್ಲೈಮೇಟ್ ಇದೆ. ಮತ್ತು ಏನಂದರೆ ಒಂದು ಇದು ನಮ್ಮ ಉಸ್ತಾದರಿಗೆ ನಾನು ತಗೊಂಡೋಗೋದಲ್ಲ, ಅವಳೇ ತಗೊಂಡೋಗ್ತಾಳೆ. ಅಲ್ಲಿ ತನಕ ಸ್ವಲ್ಪ ಕಷ್ಟ ಆಗುತ್ತೆ ಅಲ್ವಾ, ಅದಕ್ಕೋಸ್ಕರ ನಾನು ಹಿಡ್ಕೊಂಡು ಹೋಗ್ತಾ ಇರೋದು, ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಮಗಳ ಜೊತೆ. ಸೊ ಹಾಗೆ ಸ್ವಲ್ಪ ಈವ್ನಿಂಗ್ ಟೀ ಎಲ್ಲ ಕೊಡೋಣ ಅಂತ.
ಅವತ್ತಿಗೆ ತಗೊಂಡು ಪಿನ್ನ
ಸೈಡ್ಲಿಡು ಮಾರ್ಗತ್ಲು ಉಪದ್ರವ.
ಪಿನ್ನ ತಗೋಣ.
ಹಾಂ, ಓಕೆ ಓಕೆ ಎಂದ್ರಕ್ಕ.
ಅರ್ಥ ಇಡಬೇಕು. ಅರ್ಥ.
ಸೊ ಬನ್ನಿ, ಅಂಗಡಿಗೂ ಹೋಗಿ ಬರ್ತೀನಿ ನಾನು. ಅವಳಿಗೆ ನಾಳೆ ಸ್ನ್ಯಾಕ್ಸಿಗೆ ಏನೂ ಇಲ್ಲ ತಗೊಂಡೋಗ್ಲಿಕ್ಕೆ. ಇವಾಗ ಬನ್ನಿ, ಕ್ಲೈಮೇಟ್ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಗಾಳಿನೂ ಅಷ್ಟೇ ಜೋರಾಗಿ ಬರ್ತಾ ಇದೆ. ನಾ ಪೋಂಡವ. ಹ್ಞೂ, ಟಾಟಾ.
ಹ್ಞೂ ಅದಾ ಬೇರೆ ಇಲ್ಲಿ. ಗೈಸ್, ಜ್ವರ ಬಂದುಬಿಟ್ಟು ಹಂಡ್ರೆಡ್ ಪರ್ಸೆಂಟ್ ಆಲ್ ರೈಟ್ ಆಗಿಲ್ಲ ನಾನು. ಇವಾಗ ನಾನು ತಗೊಂಡಿರೋದು ನೋಡಿ. ಅಂಗಡಿಗೆ ಹೋದರೆ ಏನಾದರೂ ಕುಡಿಯೋಕ್ಕೆ ಆಗಿರಲಿ, ತಿನ್ನೋಕ್ಕೆ ಆಗಿರಲಿ ತಿನ್ನೋಕ್ಕೆ ಆಗಿರಲಿ ತಗೊಳ್ಳೇಬೇಕು ಅಂತ. ಗೈಸ್, ಲೈಟಾಗಿ ಮಳೆ ಬರ್ತಾ ಇದೆ. ಮತ್ತು ಅಂಗಡಿಗೆ ಹೋದ ಜ್ವರ ಬಂದುಬಿಟ್ಟು ಒಂದು ವೀಕ್ ಆದದಷ್ಟೇ. ಮತ್ತು ಕೂಲ್ ಡ್ರಿಂಕ್ ತಗೊಳ್ಳೋಣ ಅಂತ. ಬನ್ನಿ, ಯಾರಿಲ್ಲ, ಒಬ್ಬಳೇ ಹೋಗ್ತಾ ಇದ್ದೀನಿ. ಅದರಲ್ಲಂತೂ ಮಾಸ್ಕ್ ಚೇಂಜ್ ಆಗಿಬಿಟ್ಟಿದೆ ನಂದು, ಹಳೆಯ ಮಾಸ್ಕ್ ಇದು. ಮತ್ತು ಏನೆಲ್ಲ ತಗೊಂಡಿದ್ದೀನಿ ನೋಡಿ ಶಾಪ್ಗೆ ಹೋಗ್ಬಿಟ್ಟು. ಅದರೆಲ್ಲ ಒಟ್ಟಾರೆ ಹೋಗ್ಬಿಟ್ಟಿದ್ದೀನಿ ಇವತ್ತು. ಗೈಸ್, ಬೆಕ್ಕು ಯಾವ ರೀತಿ ಗುರ್ರೈಸ್ತಾ ಇದೆ ಅಂತ ನೋಡಿ. ಅದರಲ್ಲಂತೂ ಮಿಡ್ಲಿನ ಬೆಕ್ಕು ನನ್ನನ್ನು ನೋಡಿ ಹಾಗೆ ಗುರ್ರೈಸ್ತಾ ಇದೆ. ಸೊ ಏನೇ ಇರಲಿ, ಮಳೆ ಬರುವಂಥ ಕ್ಲೈಮೇಟ್ ಕೂಡ ಇದೆ. ಆದಷ್ಟು ಬೇಗ ನಮ್ಮ ಮನೆಗೆ ಸೇರ್ತೀನಿ. ಅದು ಅಲ್ಲದೆ ನನಗೆ ತುಂಬ ಲೈಟಾಗಿ ಇವಾಗ ತಲೆನೋವು ಸ್ಟಾರ್ಟ್ ಆಗಿಬಿಟ್ಟಿದೆ. ಇನ್ನು ನಾನು ನಿಮಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, see you.